ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದು ರೆಸಿಪಿ ಬಂದು ವಿವಿಧ ತರಹದ ಕಾಳಿನ ಸಾಂಬಾರ್. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಡಲೆಕಾಳು, ಟೊಮೊಟೊ, ಈರುಳ್ಳಿ, ಖಾರದ ಪುಡಿ, ಅರಿಶಿನ ಪುಡಿ, ಕರಿಬೇವು ಸೊಪ್ಪು, ಕಾಯಿ ತುರಿ, ಲವಂಗ, ಚಕ್ಕೆ, ಆಲೂಗೆಡ್ಡೆ, ಬೆಳ್ಳುಳ್ಳಿ, ಶುಂಠಿ, ಅಡುಗೆ ಎಣ್ಣೆ ಹಾಗೂ ಉಪ್ಪು. ಒಂದು ತಟ್ಟೆಯಲ್ಲಿ ನಾನು ಮೂರು ಟೊಮೊಟೊ, ಎರಡು ಈರುಳ್ಳಿ, ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇಷ್ಟನ್ನು ತಗೊಂಡಿದ್ದೀನಿ. ಅದನ್ನು ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಒಲೆ ಮೇಲೆ ಹಂಚನ್ನಿಟ್ಟು ಒಂದು ಸ್ವಲ್ಪ ಈರುಳ್ಳಿನ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಹಂಚು ಕಾದಾದ್ಮೇಲೆ ಈರುಳ್ಳಿನ ನೀಟಾಗಿ ನಾವು ಕೆಂಬಣ್ಣ ಬರೋ ತನಕನೂ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಮಾಡ್ತಿರೋದು ಕಡಲೆಕಾಳು, ಹುರುಳಿಕಾಳು, ಮೊಳಕೆ ಕಟ್ಟಿದ ಹುರುಳಿಕಾಳು, ಹಾಗೆ ಮೆಟ್ಕೆ ಕಾಳು ಅಂತಾರೆ. ಲಾಸ್ಟ್ ಎಪಿಸೋಡ್ನಲ್ಲಿ ನಾನು ಮೆಟ್ಕೆ ಕಾಳು ಸೊಪ್ಪು ಎಲ್ಲ ಹಾಕಿ ಒಂದು ಪಲ್ಯ ಮಾಡಿದ್ದೆ ನೋಡಿ, ಅದೇ ಕಾಳು. ನೋಡಿ, ಕೆಂಬಣ್ಣ ಬರೋ ತನಕ ಹುರ್ಕೊಂಡು ನಾವು ಜಾರ್ಗೆ ಹಾಕ್ಕೊಳ್ಳೋಣ. ಇದಾದ ನಂತರ ನಾನು ಕಟ್ ಮಾಡ್ಕೊಂಡಿರೋ ಟೊಮೊಟೊ ಒಂದು ಮೂರು ಟೊಮೊಟೊ, ಈರುಳ್ಳಿ ಎರಡು ಈರುಳ್ಳಿ ಹುರ್ಕೊಂಡಿರೋದಿಲ್ಲಿ ನಾನು. ನೋಡಿ, ಬಿಡಿಸಿ ಬಿಡಿಸಿ ಜಾರ್ಗೆ ಹಾಕ್ಕೊಳ್ಳೋಣ, ನೀಟಾಗಿ ರುಬ್ಬಬೇಕು. ಇದಾದ ನಂತರ ನಾನು ಹಸಿ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೆ. ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ, ತುಂಬಾ ಹಾಕ್ಕೊಂಡ್ರೆ ಟೇಸ್ಟ್ ಬರಲ್ಲ. ಸ್ವಲ್ಪ ಶುಂಠಿ ನೋಡಿ, ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಇದನ್ನೆಲ್ಲ ನಾವು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಇದಾದ ನಂತರ ಒಲೆ ಮೇಲೆ ಕುಕ್ಕರ್ನ ಇಟ್ಟು ಸ್ವಲ್ಪ ಕಾದಾದ ನಂತರ ಎಣ್ಣೆನ ಹಾಕ್ಕೊಳ್ಳೋಣ. ಒಂದೆರಡು ಮೂರು ನಿಮಿಷ ಎಣ್ಣೆ ಕಾಯೋಕ್ಕೆ ಬಿಡೋಣ. ಎಣ್ಣೆ ಕಾದಾದ ನಂತರ ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ಈರುಳ್ಳಿನ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ.
ಇದು ಕೂಡ ಸ್ವಲ್ಪ ಫ್ರೈ ಆಗೋ ತನಕ ಒಂದೆರಡು ನಿಮಿಷ ಬಿಟ್ಟಾದಮೇಲೆ ಟೊಮೊಟೊ, ಕುಯ್ದಿರೋ ಅಂಥ ಟೊಮೊಟೊನ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು ಟೊಮೊಟೊ ಕುಯ್ದಿಟ್ಕೊಂಡಿದ್ದೆ, ಒಂದು ಈರುಳ್ಳಿ ಚಿಕ್ಕದು ಕುಯ್ದಿಟ್ಟಿದ್ದೆ. ಇದೆರಡನ್ನ ನಾವಿವಾಗ ಮಿಕ್ಸ್ ಮಾಡಿ ಸ್ವಲ್ಪ ಕಲರ್ಗೋಸ್ಕರ ಒಂಚೂರು ಕಾಶ್ಮೀರಿ ಖಾರದ ಪುಡಿನ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಕಲರ್ ಬರಲಿ ಅಂದ್ಬಿಟ್ಟು ಸ್ವಲ್ಪ ಸೇರಿಸಿದ್ದೀನಿ, ಸ್ವಲ್ಪ ಪ್ರಮಾಣದಲ್ಲಿ. ಇದಾದ ನಂತರ ನಾನು ಆಲೂಗಡ್ಡೆ ಕಟ್ ಮಾಡ್ಕೊಂಡಿರೋ ಆಲೂಗಡ್ಡೆ ಹಾಗೂ ಬದನೆಕಾಯಿ ಇದನ್ನು ಸಹ ಇಲ್ಲಿ ಸೇರಿಸ್ತಿದ್ದೀನಿ. ಇಲ್ಲಿ ಮೂರು ಥರದ ಕಾಳಿದೆ ವೀಕ್ಷಕರೇ. ಇದು ಮೆಟ್ಕೆ ಕಾಳು, ನಾನು ಹಾಕ್ತಾ ಇರೋವಂತಹ ಕಾಳು ಬಂದು ಮೆಟ್ಕೆ ಕಾಳು, ಸಣ್ಣ ಸಣ್ಣದಾಗಿರುತ್ತೆ, ಗೋಧಿ ಥರ ನೋಡಿ. ತುಂಬಾ ಆರೋಗ್ಯಕ್ಕೆ ಅಂದರೆ ತುಂಬಾ ಒಳ್ಳೇದಿದು ಆರೋಗ್ಯಕ್ಕೆ. ನೋಡಿ, ಸ್ವಲ್ಪ ಮೊಳಕೆ ಕಟ್ಟಿಸಿದ್ದೆ ಮೆಟ್ಕೆ ಕಾಳು. ಈಗ ಇದು ಕಡಲೆಕಾಳು ಮತ್ತು ಹುರುಳಿಕಾಳು ಮೊಳಕೆ ಕಟ್ಟಿರೋ ಅಂಥದ್ದು ಮಿಕ್ಸು. ಇದರಲ್ಲಿ ತುಂಬ ಅಂದರೆ ತುಂಬಾ ಕ್ಯಾಲ್ಶಿಯಂ ಇರುತ್ತೆ. ಹಾಗಾಗಿ ಇದು ವಾರಕ್ಕೊಂದ್ಸತಿ ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಲ್ಟಿವಿಟಮಿನ್ ಪೌಡ್ರು ಅದು ಇದು ಅಂತ ಇವಾಗೆಲ್ಲ ಏನು ಸೇಲ್ ಮಾಡ್ತಾ ಇದ್ದಾರೆ, ಅದ್ರಿಗಿಂತ ಇದರಲ್ಲಿ ಈ ಥರ ಮಾಡಿ ನಾವು ಡೈರೆಕ್ಟಾಗಿ ತಿನ್ನೋದ್ರಿಂದ ತುಂಬಾ ಅತಿ ಹೆಚ್ಚು ನಮಗೆ ವಿಟಮಿನ್ ಸಿಗುತ್ತೆ. ನೋಡಿ, ಬೋನ್ಸಿಗೆಲ್ಲ ತುಂಬಾ ಗಟ್ಟಿ. ಹಾಗಾಗಿ ನಾನು ಇದನ್ನು ಅವಾಗವಾಗ ಮೊಳಕೆ ಕಟ್ಟಿದ ಕಾಳನ್ನ ನೆನೆಸಿಟ್ಟು ಮೊಳಕೆ ಒಡೆಸಿ ಮನೆಯಲ್ಲಿ ಮಾಡ್ತೀನಿ. ನೋಡಿ, ಸ್ವಲ್ಪ ಧನಿಯಾ ಪೌಡ್ರು, ಒಂದೆರಡು ಸ್ಪೂನಷ್ಟು ಧನಿಯಾ ಪೌಡ್ರು, ದೇಹ ತಂಪಾಗಿರೋದಕ್ಕೆ ನಾನಿಲ್ಲಿ ಧನಿಯಾ ಪೌಡ್ರನ್ನ, ಸ್ವಲ್ಪ ಅರಿಶಿನ ಪೌಡರ್ನ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಅರಿಶಿನ ಹಾಗೆ ಅದಾದ ನಂತರ ಸ್ವಲ್ಪ ಖಾರದ ಪುಡಿ, ಒಂದೆರಡು ಸ್ಪೂನಷ್ಟು ಖಾರದ ಪುಡಿ ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಈ ಕಾಳನ್ನು ತಿನ್ನಬೇಕು, ತುಂಬಾ ಅಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈಗ ನಾನು ಖಾರದ ಪುಡಿ ಎಷ್ಟು ಬೇಕು ಅಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ, ಅಂದರೆ ಎರಡು ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ಉಪ್ಪು ಒಂದು ಸ್ಪೂನ್ ಉಪ್ಪು, ಇನ್ನೊಂದು ಸ್ಪೂನು, ಒಂದೆರಡು ಸ್ಪೂನಷ್ಟು ಉಪ್ಪನ್ನ ಇಲ್ಲಿ ನಾನು ಬೆರೆಸ್ತಾ ಇದ್ದೀನಿ. ನೋಡಿ, ಖಾರದ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲನೂ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಧನಿಯಾ ಪೌಡ್ರು ಮರಿಬೇಡಿ, ಧನಿಯಾ ಪೌಡ್ರು ಸಹ ಇಲ್ಲಿ ಹಾಕ್ಕೊಳ್ಳಿ. ಕೆಲವರು ಹಂಚಲ್ಲೇ ಹುರಿದ್ಬಿಟ್ಟು ಧನಿಯಾನ ಮಿಕ್ಸ್ ಮಾಡಿ ರುಬ್ಬಿ ಹಾಕ್ತಾರೆ, ಆ ಥರನೂ ಮಾಡ್ಬೋದು. ನಾನಿಲ್ಲಿ ಪೌಡ್ರು ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನೇ ಹಾಕಿದ್ದೀನಿ. ಇವಾಗ ನಾನೇನು ರುಬ್ಕೊಂಡು ಇಟ್ಕೊಂಡಿದ್ದೆ ಅದನ್ನು ಸಹ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದು ಕೂಡ ಮಿಕ್ಸ್ ಮಾಡಿ ಒಂದೆರಡು ಮೂರು ನಿಮಿಷ ಕುದಿ ಬರೋ ತನಕ ಬಿಡೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ ನಂತರ ಒಂದೆರಡು ಮೂರು ನಿಮಿಷ ಕುದಿ ಬರೋ ತನಕ ಬಿಟ್ಬಿಡೋಣ.
ನಾವು ವಾರಕ್ಕೊಂದು ಸತಿ ಅಥವಾ ಎರಡು ಸತಿ ಈ ಥರ ಕಾಳನ್ನು ತಿನ್ನೋದ್ರಿಂದ ಯಾವ ಮಲ್ಟಿಗ್ರೇನು ಪೌಡರ್ ಆಗಲಿ ಅದು ಇದಾಗಲಿ ಅದರ ಅವಶ್ಯಕತೆ ನಮಗೆ ಇಲ್ಲ ಅಂತ ನಾನು ಅಂದ್ಕೊತೀನಿ. ಹಾಗಾಗಿ ನೀವು ಕೂಡ ವಾರಕ್ಕೆ ಎರಡು ಸತಿ ಈ ಥರ ಸಾಂಬಾರು ಮಾಡ್ಕೊತೀನಿ, ತುಂಬಾ ಆರೋಗ್ಯಕ್ಕೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಮೊಳಕೆ ಕಟ್ಟಿದ ಕಾಳು ಮೂಳೆಗೆ, ರಕ್ತ ಸಂಚಾರಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಇವಾಗ ನಾನು ಎಷ್ಟು ಬೇಕು ಅಷ್ಟನ್ನೇ ನೀರನ್ನು ಹಾಕೋತಿದ್ದೀನಿ. ಒಂದೆರಡು ಗ್ಲಾಸು ಅಂದ್ಕೊಳ್ಳಿ, ಜಾಸ್ತಿ ಅಂದರೆ ಒಂದು ಮೂರು ಗ್ಲಾಸು. ನೋಡಿ, ಇಷ್ಟು ಮಸಾಲೆಗೆ ಒಂದು ಮೂರು ಗ್ಲಾಸ್ ನೀರಾದರೆ ಸಾಕು. ಈಗ ಉಪ್ಪು ಖಾರ ಸರಿ ಇದೆಯಾ ಅಂತ ನೋಡ್ತಾ ಇದ್ದೀನಿ. ಕರೆಕ್ಟಾಗಿದೆ ಉಪ್ಪು ಖಾರ ಎಲ್ಲ. ನೋಡಿ, ಇವಾಗ ಫ್ಲೇಮ್ನ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ನಾನು ಕುಕ್ಕರ್ನ ಮುಚ್ತಾ ಇದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ಒಂದು ಮೂರು ವಿಷಲ್ ಹೊಡೆದ್ಮೇಲೆ ತೆಗಿಯೋಣ. ಇಲ್ಲ ಎರಡು ವಿಷಲ್ ಆದರೂ ಸಾಕು. ಆಲ್ರೆಡಿ ಇದು ಮೊಳಕೆ ಕಟ್ಟಿರೋ ಕಾಳಾಗಿರೋದ್ರಿಂದ ನೀಟಾಗಿ ಬೆಂದಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ನೀಟಾಗಿ ಬೆಂದಿರೋಂಥ ಎಲ್ಲ ಥರದ ಮೊಳಕೆ ಕಟ್ಟಿದ ಕಾಳಿನ ಸಾಂಬಾರು. ಇದಕ್ಕೆ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ನೋಡಿ, ಬಿಸಿ ಬಿಸಿ ಸಾಂಬಾರು ರೆಡಿಯಾಗಿದೆ. ಇದನ್ನು ನೀವು ಚಪಾತಿನಲ್ಲಾಗಲಿ ಅನ್ನದಲ್ಲಾಗಲಿ ಸರ್ವ್ ಮಾಡಿಕೊಂಡು ತಿನ್ಬೋದು. ಒಂದೊಳ್ಳೆ ರುಚಿ ಕೊಡುವಂಥ sambar, same to same mutton sambar ಥರನೇ ಇರುತ್ತೆ ಇದು. ಒಂದ್ಸತಿ ಟ್ರೈ ಮಾಡಿ, ನೀವು ಮಾಡಿದ್ಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ. ನೋಡಿ, ಇದಕ್ಕೆ ಬದನೆಕಾಯಿ ಆಲೂಗಡ್ಡೆ ಎರಡು ತರಹ ತರಕಾರಿ ಸೇರಿಸಿದ್ರೆ ಸಾಕು, ತುಂಬಾ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದು ಎಲ್ರಿಗೂ ಅಂದರೆ ಮನೆಯಲ್ಲಿ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಕಾಳು ನೀಟಾಗಿ ಬೆಂದಿದೆ. ನೋಡಿ, ಕಾಳೆಷ್ಟು ನೀಟಾಗಿ ಬೆಂದಿದೆ, ಆಲೂಗಡ್ಡೆ ಸಹ ನೀಟಾಗಿ ಬೆಂದಿದೆ. ನೋಡಿ, ಈ ಥರ ಮಾಡಿಕೊಂಡು ವೀಕ್ಲಿ ಒನ್ಸ್ ನೀವು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ, ಇವಾಗ ನಾವು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ನಾನಿದ್ರ ಜೊತೆ ಒಂದು ಸ್ವಲ್ಪ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ, ಟೊಮೊಟೊ ಕಾಯಿ ಚಟ್ನಿ. ಒಂದು ರೆಸಿಪಿನ ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ ಹಿಂದೆ ಹಾಕಿರೋ ರೆಸಿಪಿಗಳಲ್ಲಿ. ಅದ್ರ ಜೊತೆ ತಿಂತಾಯಿದ್ರೆ ತುಂಬಾ ಎರಡು ತುತ್ತು ಜಾಸ್ತಿನೇ ತಿನ್ನಬೇಕು ಅನಿಸುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ ವೀಕ್ಷಕರೇ. ಮತ್ತೊಂದು ಹೊಸ ರೆಸಿಪಿನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ. ಧನ್ಯವಾದಗಳು.